Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಡಾರ್ಕ್ ಅಂಡರ್ ಆರ್ಮ್ಸ್ಗೆ ಒಂದು ಬೆಸ್ಟ್ ಕ್ರೀಮ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸಾಕಷ್ಟು ಜನ ಕೇಳ್ತಾನೆ ಇದ್ರು, ಮ್ಯಾಮ್ ನಮ್ಮ ಅಂಡರ್ ಆರ್ಮ್ಸ್ ಎಲ್ಲದೂ ಕೂಡ ತುಂಬಾನೇ ಡಾರ್ಕ್ ಆಗಿಬಿಟ್ಟಿದೆ, ಸೊ ನಾವು ಸ್ಲೀವ್ಲೆಸ್ ಡ್ರೆಸ್ಗಳನ್ನೆಲ್ಲ ವೇರ್ ಮಾಡಿದ್ವಿ ಅಂತ ಹೇಳಿದ್ರೆ ಸೊ ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. So dark under arms full clear ಆಗಬೇಕು, ಸೊ ನಮ್ಮ ಸ್ಕಿನ್ ತುಂಬಾನೇ ಲೈಟನ್ ಆಗಬೇಕು. ಸೊ ಆ ರೀತಿ ಅದರ ಒಂದು ಬೆಸ್ಟ್ ಕ್ರೀಮ್ ಇದ್ರೆ ತಿಳಿಸ್ಕೊಡಿ, ಡರ್ಮಟಾಲಜಿ ಟೆಸ್ಟೆಡ್ ಇರಬೇಕು ಅಂತ ಹೇಳಿ ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಕ್ರೀಮ್ನ ತೋರಿಸ್ತಾ ಇದ್ದೀನಿ. ಸೊ ಈ ಕ್ರೀಮ್ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಜಸ್ಟ್ ಒಂದು ತಿಂಗಳಲ್ಲಿ ನಿಮಗೆ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಬಟ್ ನಿಮಗೆ ಆ ರೀತಿ ಸೊಲ್ಯೂಷನ್ ಸಿಗಬೇಕು ಅಂತ ಹೇಳಿದ್ರೆ ನೀವು ನೀಟಾಗಿ ಇನ್ಸ್ಟ್ರಕ್ಷನ್ ಫಾಲೋ ಮಾಡಬೇಕು. ಸೊ ಹೇಗೆ ಯೂಸ್ ಮಾಡಬೇಕು ಅಂಡ್ ಏನೆಲ್ಲ ಎಕ್ಸ್ಟ್ರಾ ನಿಮಗೆ ಫೀಚರ್ಸ್ ಸಿಗುತ್ತೆ ಅಂಡ್ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ ಅಂಡ್ ಏನೆಲ್ಲ ಎಕ್ಸ್ಟ್ರಾ ಬೆನಿಫಿಟ್ ಎಲ್ಲ ಸಿಗುತ್ತೆ ಅಂತ ಹೇಳಿ ಅಂಡ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ, ಯಾವುದು ಆ ಒಂದು ಕ್ರೀಮ್ ಅಂತ ಹೇಳಿ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡಬೇಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲ, ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಬನ್ನಿ ಫ್ರೆಂಡ್ಸ್ ಆಗೋದು ಸೊ ಬನ್ನಿ ಫ್ರೆಂಡ್ಸ್ ಆಗೋದು ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಕ್ರೀಮ್ ತೋರಿಸೋದಕ್ಕಿಂತ ಮುಂಚೆ ಅಂಡರ್ ಆರ್ಮ್ಸ್ ಹೇಗೆ ಡಾರ್ಕ್ ಆಗುತ್ತೆ ಅನ್ನೋದು ನಾವು ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು. ಯಾವ ರೀಸನ್ ಇಂದ ಆಗುತ್ತೆ ಅಂತ ಹೇಳಿ ತಿಳ್ಕೋಬೇಕು. ಸೊ ನಾವು ಮಾಡುವಂತ ಕೆಲವೊಂದು ಮಿಸ್ಟೇಕ್ ಗಳಿಂದಾನೇ ಆ ಏರಿಯಾದಲ್ಲಿ ಬ್ಲಾಕ್ ಆಗ್ಬಿಡುತ್ತೆ. ಸೊ ಬ್ಲಾಕ್ ಅಂತ ಹೇಳಿದ್ರೆ ಪಿಗ್ಮೆಂಟೇಷನ್. ಸೊ ಏನ್ ನಿಮ್ಮ ಅಂಡರ್ ಆರ್ಮ್ಸ್ ಡಾರ್ಕ್ ಇರುತ್ತೆ ನೋಡಿ, ಸೊ ಅದನ್ನ ಪಿಗ್ಮೆಂಟೇಷನ್ ಅಂತ ಹೇಳಿ ಕರೀತಾರೆ. ಸೊ ಹೇಗಾಗುತ್ತೆ ಅಂತ ಹೇಳಿದ್ರೆ ಮೊದಲನೇದು ಬಂದು ಸನ್ ಎಕ್ಸ್ಪೋಸರ್ ಇಂದ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹೇಗೆ ಫೇಸ್ಗೆ ಟ್ಯಾನ್ ಆಗುತ್ತೆ ನೋಡಿ, ಸೊ ಅದೇ ರೀತಿನಲ್ಲಿ ನಿಮಗೆ ಅಂಡರ್ ಆರ್ಮ್ಸ್ ಅಲ್ಲೂ ಕೂಡ ಡಾರ್ಕ್ ಆಗುತ್ತೆ, ಪಿಗ್ಮೆಂಟೇಷನ್ ಆಗುತ್ತೆ. ಸೊ ಅದು ನಿಮಗೆ ಫುಲ್ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ. ಅಂಡ್ ಸೆಕೆಂಡ್ ಬಂದು ನೀವು ನೀಟಾಗಿ ಬಾಡಿ ಕೇರ್ ರುಟೀನ್ ಫಾಲೋ ಮಾಡ್ತಿರೋದಿಲ್ಲ. ಲೈಕ್ ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡೋದಾಗಿರ್ಬೋದು, ಸನ್ಸ್ಕ್ರೀನ್ ಅಪ್ಲೈ ಮಾಡೋದಾಗಿರ್ಬೋದು. ಸೊ ಬಾಡಿ ಸನ್ಸ್ಕ್ರೀನ್ ಲೋಷನ್ಗಳೆಲ್ಲ ನೀವು ಅಪ್ಲೈ ಮಾಡಿಲ್ಲ ಅಂತ ಮಾಡ್ತಿಲ್ಲ ಅಥವಾ ಮಾಡೇ ಇಲ್ಲ ಅಂತ ಹೇಳಿದ್ರೆ ಸೊ ಈ ಒಂದು ರೀಸನ್ ಇಂದನೂ ಕೂಡ ಬರುತ್ತೆ. ಅಂಡ್ ಆಲ್ಸೋ ನೀವೇನಾದ್ರೂ ನೆಕ್ಸ್ಟ್ ತುಂಬಾನೇ ಹೆವಿ ಪರ್ಫ್ಯೂಮ್ಸ್ ಏನಾದ್ರು ಯೂಸ್ ಮಾಡ್ತಿರ್ತೀರಾ, ಫ್ರೇಗ್ರೆನ್ಸ್ ಇರುವಂಥದ್ದು ನೀವೇನಾದ್ರು ಆ ಏರಿಯಾದಲ್ಲಿ, ಸೊ ಆ ಪಾರ್ಟಲ್ಲಿ ನೀವೇನಾದ್ರು ಪರ್ಫ್ಯೂಮ್ಸ್ ಹಾಕೊಂತಿದ್ರು ಕೂಡ ಬರುತ್ತೆ. ಮತ್ತೆ ಶೇವಿಂಗ್ ಮಾಡ್ತಿರ್ತೀರಾ ನೋಡಿ, ಸೊ ಆಫ್ಟರ್ ಶೇವಿಂಗ್ ನೀವು ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಬೇಕು. ಸೊ ನೀವೇನೋ ಅಪ್ಲೈ ಮಾಡಿಲ್ಲ, ಜಸ್ಟ್ ನೀವು ಡ್ರೈ ಶೇವ್ ಏನಾದ್ರು ಮಾಡಿದ್ರಿ ಅಥವಾ ನಾರ್ಮಲ್ ಆಗಿ ಏನಾದ್ರು ಶೇವ್ ಮಾಡ್ಕೊಂಡ್ರಿ, ಆ ಹೇರ್ಸ್ ಎಲ್ಲ ನೀವು ರಿಮೂವ್ ಮಾಡ್ಕೊಂತಿರ್ತೀರಲ್ವಾ, ಸೊ ಆವಾಗ ನೀವು ನೀಟಾಗಿ ಬಾಡಿ ಕೇರ್ ರುಟೀನ್ ಫಾಲೋ ಮಾಡ್ದಿಲ್ಲ ಅಂದ್ರೂ ಕೂಡ ಬರುತ್ತೆ. ಅಂಡ್ ನೆಕ್ಸ್ಟ್ ಸ್ವೆಟ್ಟಿಂಗ್ ಏನಾದ್ರು ತುಂಬಾ ಆ ಏರಿಯಾದಲ್ಲಿ ಜಾಸ್ತಿ ಆಗ್ತಿತ್ತು ಅಂತ ಹೇಳಿದ್ರೆ ಸೊ ಆ ಒಂದು ರೀಸನ್ ಇಂದಾನು ಬರುತ್ತೆ. ನೆಕ್ಸ್ಟ್ ಬಂದು ಸೊ ಆ ಏರಿಯಾ ಏನ್ ಅಂಡರ್ ಆರ್ಮ್ಸ್ ಅಲ್ಲಿ ತುಂಬಾನೇ ಆಯಿಲಿನೆಸ್ ಅಂದ್ರೆ ಆಯಿಲಿ ಪ್ರೊಡಕ್ಷನ್ ಏನಾದ್ರು ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಆ ರೀಸನ್ ಇಂದಾನು ಆ ಏರಿಯಾ ಡಾರ್ಕ್ ಆಗುತ್ತೆ. ಅಂಡ್ ಲಾಸ್ಟ್ ಬಂದು ನೀವು ಸ್ಕಿನ್ ತುಂಬಾನೇ ಡೆಡ್ ಸ್ಕಿನ್ಸ್ ಏನಾದ್ರು ಇತ್ತು, ನಿಮ್ಮ ಸ್ಕಿನ್ ತುಂಬಾನೇ ಡ್ರೈನೆಸ್ ಆಗ್ತಿತ್ತು ಆ ಏರಿಯಾದಲ್ಲಿ ಅಂತ ಹೇಳಿದ್ರೆ ಸೊ ಆ ಒಂದು ರೀಸನ್ ಇಂದಾನು ಕೂಡ ಆ ಏರಿಯಾ ಡಾರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆನಾ? ಸೊ ಈಗ ರೀಸನ್ಸ್ ಎಲ್ಲ ಗೊತ್ತಾಯ್ತು. ಸೊ ಅದನ್ನ ಹೇಗೆ ಓವರ್ಕಮ್ ಆಗ್ಬೇಕು ಅಂತ ಹೇಳಿದ್ರೆ ಸೊ ಫಸ್ಟ್ ನೀವು ಪರ್ಫ್ಯೂಮ್ಸ್ ಹಾಕೋದೆಲ್ಲದೂ ಕೂಡ ಅವಾಯ್ಡ್ ಮಾಡಬೇಕು, ಬಾಡಿ ಸ್ಕಿನ್ ಕೇರ್ ರುಟೀನ್ ನೀಟಾಗಿ ಫಾಲೋ ಮಾಡಬೇಕು. ಅಂಡ್ ಆಲ್ಸೋ ಹೆಲ್ದಿ ಫುಡ್ಗಳನ್ನ ನೀವು ಯೂಸ್ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಸೊ ಅವಾಗ ನೀವು ಸ್ವೆಟ್ಟಿಂಗ್ ಎಲ್ಲ ಆಗೋದು ಸೊ ಆ ರೀತಿ ಇರೋದಿಲ್ಲ, ನಿಮ್ಮ ಬಾಡಿ ತುಂಬಾ ಚೆನ್ನಾಗಿ ಹೈಡ್ರೇಷನ್ ಆಗುತ್ತೆ, ಡಿಹೈಡ್ರೇಷನ್ ಆಗೋದಿಲ್ಲ. ಅಂಡ್ ಆಲ್ಸೋ ನೀವು ಆಚೆ ಏನಾರು ಹೋಗ್ತೀರಾ ಅಂತ ಹೇಳಿದ್ರೆ ಸೊ ಈಗ ಸ್ಲೀವ್ಲೆಸ್ ಡ್ರೆಸ್ ಎಲ್ಲ ಹಾಕೊಂತಾ ಇರ್ತೀರಲ್ವಾ, ಸೊ ಆಗ ನೀವು ನೀಟಾಗಿ ಅಲ್ಲಿ ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ಲೋಷನ್ಗಳನ್ನೆಲ್ಲದೂ ಕೂಡ ಅಪ್ಲೈ ಮಾಡಬೇಕು. ಸೊ ಹೀಗೆ ನೀವು ಕರೆಕ್ಷನ್ ಮಾಡ್ಕೊಂಡ್ರಿ. ಅಂಡ್ ನೆಕ್ಸ್ಟ್ ಬಂದು ಈಗ ಆಲ್ರೆಡಿ ಆಗ್ಬಿಟ್ಟಿದೆ ಅಲ್ವಾ, ಸೊ ಅವ ಇವಾಗ ನೀವು ಟ್ರೀಟ್ಮೆಂಟ್ ತಗೊಂತಿರ್ತೀರಲ್ವಾ, ಸೊ ನೀಟಾಗಿ ಹೇಳೋ ಮೆಥಡ್ ಅಲ್ಲಿ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿಕೊಂಡು ಕ್ರೀಮ್ಸ್ಗಳನ್ನ ನೀವು ನೈಟ್ ಟೈಮ್ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಆ ಏರಿಯಾ ಏನ್ ಡಾರ್ಕ್ ಇರುತ್ತೆ ಅಲ್ವಾ ಅಂಡರ್ ಆರ್ಮ್ಸ್, ಅದೆಲ್ಲದೂ ಕೂಡ ಲೈಟನ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಾರ್ಮಲ್ ನಿಮ್ಮ ಸ್ಕಿನ್ ಕಲರ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹೀಗೆ ನೀವು ಫಾಲೋ ಮಾಡಬೇಕು. ಅಂಡ್ ಈಗ ಯಾವುದು ಆ ಕ್ರೀಮ್ ಅಂತ ಹೇಳಿ ನೋಡೋಣ. ಸೊ ಈ ಕ್ರೀಮ್ ನೀವು ನೈಟ್ ಟೈಮ್ ಮಾತ್ರ ನೀವು ಯೂಸ್ ಮಾಡಬೇಕು, ಮಾರ್ನಿಂಗ್ ಟೈಮ್ ಯೂಸ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಯಾವುದು ಆ ಕ್ರೀಮ್ ಅಂತ ಹೇಳಿದ್ರೆ, ಸೊ ನೋಡ್ತಾ ಇದ್ದೀರಲ್ವಾ, bebodywise pigmentation repair cream ಅಂತ ಹೇಳಿ. ಪ್ಯಾಕೇಜಿಂಗ್ ಈ ರೀತಿ ಇರುತ್ತೆ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಈ ಕ್ರೀಮ್ ನಿಮಗೆ ಟೂ ಪ್ಯಾಕ್ ಅಲ್ಲಿ ಸಿಗುತ್ತೆ. ಸೊ ಓಲ್ಡ್ ಪ್ಯಾಕ್ ಮತ್ತೆ ನ್ಯೂ ಪ್ಯಾಕ್. ಸೊ ನೋಡ್ತಾ ಇದ್ದೀರಲ್ವಾ, ಸೊ ನೀವೇನಾದ್ರು ಆರ್ಡರ್ ಮಾಡಿದಾಗ ಓಲ್ಡ್ ಪ್ಯಾಕ್ ಕೂಡ ಬರ್ಬೋದು ಅಥವಾ ನ್ಯೂ ಪ್ಯಾಕ್ ಕೂಡ ಬರ್ಬೋದು. ಸೊ ಯಾವ್ದು ಬಂದ್ರು ಕೂಡ ಸೇಮ್ ಸರಿನಾ? ಸೊ ಈ ಒಂದು ಕ್ರೀಮ್ ಇದೆಯಲ್ಲ, ಸೊ ಇದು ಕ್ರೀಮಿ ಬೇಸ್ಡ್ ಆಗಿರುತ್ತೆ, not gel, ಓಕೆನಾ? ಸೊ ಜೆಲ್ ಬೇಸ್ಡ್ ಆಗಿರೋದಿಲ್ಲ, ಕ್ರೀಮಿ ಬೇಸ್ಡ್ ಆಗಿರುತ್ತೆ. ಅಂಡ್ ಈ ಒಂದು ಕ್ರೀಮ್ ನ ನೀವು ಅಂಡರ್ ಆರ್ಮ್ಸ್ ಅಲ್ಲಿ ನೀವೇನಾದ್ರು ಅಪ್ಲೈ ಮಾಡಿದ್ರಿ ಅಂತ ಹೇಳಿದ್ರೆ, ಸೊ ಏನ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ಅಫ್ಕೋರ್ಸ್ ನಿಮ್ಮ ಡಾರ್ಕ್ ಏರಿಯಾ ಏನಿದೆ ಸೊ ಅದು ಲೈಟನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಡಾರ್ಕ್ ಅಂತ ಹೇಳಿದ್ರೆ ಪಿಗ್ಮೆಂಟೇಷನ್. ಸೊ ಆ ಪಿಗ್ಮೆಂಟೇಷನ್ ಆಗಿರುವಂತ ಜಾಗನ ಇದು ಲೈಟನ್ ಮಾಡುತ್ತೆ. ಅಲ್ಲಿ ಏನಾದ್ರು ತುಂಬಾನೇ ಮೆಲನಿನ್ ಪ್ರೊಡಕ್ಷನ್ ತುಂಬಾ ಜಾಸ್ತಿ ಆಗಿತ್ತು, ಸೊ ಆ ರೀಸನ್ ಇಂದ ಏನಾದ್ರು ಡಾರ್ಕ್ ಆಗಿತ್ತು ಅಂತ ಹೇಳಿದ್ರೆ ಮೆಲನಿನ್ ಪ್ರೊಡಕ್ಷನ್ ಇದು ತುಂಬಾನೇ ಬೇಗನೆ ಕಂಟ್ರೋಲ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಮೆಲನಿನ್ ಪ್ರೊಡಕ್ಷನ್ ಬೇಗ ಕಂಟ್ರೋಲ್ ಆಯಿತು ಅಂತ ಹೇಳಿದ್ರೆ ಸೊ ಆಟೋಮೆಟಿಕ್ ಆಗಿ ನಿಮ್ಮ ಸ್ಕಿನ್ ಲೈಟನ್ ಆಗುತ್ತೆ, ಓಕೆನಾ? ಸೊ ಆ ಏರಿಯಾ ಎಲ್ಲದೂ ಕೂಡ ಡಾರ್ಕ್ ಎಲ್ಲದೂ ಕೂಡ ಫುಲ್ ಕ್ಲಿಯರ್ ಆಗಿ ಆ ಏರಿಯಾ ಲೈಟನ್ ಆಗುತ್ತೆ. ಮತ್ತೆ ಏನಾದ್ರು ಅಲ್ಲಿ ಬ್ಲೆಮಿಷಸ್ ಏನಾದ್ರು ಇತ್ತು and also dead skin cells ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಅದೆಲ್ಲದೂ ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಕ್ಲಿಯರ್ ಆಗಿ ಲೈಟನ್ ಆಗುತ್ತೆ. ಸೊ ಅನ್ಇವನ್ ಸ್ಕಿನ್ ಟೋನ್ ಇದ್ದಿದ್ದು ಈವನ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ಈ ಒಂದು ಕ್ರೀಮ್ ಯೂಸ್ ಮಾಡೋದ್ರಿಂದ ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್ ಗಳು ಕೂಡ ಸಿಗುತ್ತೆ ಅಂತ ಹೇಳಿ. ಸೊ ಅದು ಯಾವ್ದು ಅಂತ ಹೇಳಿ ನೋಡೋಣ. ಸೊ ಈ ಕ್ರೀಮ್ ಜಸ್ಟ್ ನಿಮಗೆ ಅಂಡರ್ ಆರ್ಮ್ಸ್ ಅಲ್ಲಿ ಡಾರ್ಕ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಅಲ್ಲಿ ಮಾತ್ರ ನಿಮಗೆ ಲೈಟನ್ ಮಾಡೋದಿಲ್ಲ, ಬೇರೆ ಪಾರ್ಟ್ಸ್ ಅಲ್ಲೂ ಕೂಡ ನಿಮಗೆ ಏನಾದ್ರು ತುಂಬಾ ಡಾರ್ಕ್ ಆಗಿತ್ತು, ಪಿಗ್ಮೆಂಟೇಷನ್ ಏನಾದ್ರು ಆಗಿತ್ತು ಬಾಡಿನಲ್ಲಿ ಅಂತ ಹೇಳಿದ್ರೆ ಸೊ ಅದು ಕ್ಲಿಯರ್ ಆಗುತ್ತೆ. ಸೊ ಹಾಗಾದ್ರೆ ಯಾವೆಲ್ಲ ಪಾರ್ಟ್ಸ್ ಗಳಲ್ಲಿ ನಾವು ಈ ಒಂದು ಕ್ರೀಮ್ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ಸೊ ನಿಮ್ಮ ನಿಮ್ಮ ಹ್ಯಾಂಡ್ಸ್ ಅಲ್ಲಿ ಸೊ ನೋಡಿ ಈ ಭಾಗದಲ್ಲಿ ಏನಾದ್ರು ಬ್ಲಾಕ್ ಏನಾದ್ರು ಆಗಿತ್ತು, ಸೊ ಇಲ್ಲೆಲ್ಲ ವೈಟ್ ಇರುತ್ತೆ, ಓಕೆನಾ? ಸೊ ಕೆಲವರಿಗೆ ಇಲ್ಲೆಲ್ಲ ಬ್ಲಾಕ್ ಇರುತ್ತೆ ನೋಡಿ. ಸೊ ಆ ರೀತಿ ನಿಮ್ಗೆ ಏನಾದ್ರು ಫಿಂಗರ್ಸ್ ಅಲ್ಲಿ ಏನಾದ್ರು ಬ್ಲಾಕ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಅಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಬಂದು ನಿಮ್ಗೆ ಈ ಏರಿಯಾದಲ್ಲಿ ಏನಾದ್ರು ತುಂಬಾನೇ ಬ್ಲಾಕ್ ಇತ್ತು, ಮತ್ತೆ ಕೆಲವರಿಗೆ ತುಂಬಾ ಡ್ರೈ ಇತ್ತು, ಆಮೇಲೆ ಇಲ್ಲಿ ಸ್ವಲ್ಪ ಬ್ಲಾಕ್ ಇರುತ್ತೆ ನೋಡಿ. ಸೊ ಆ ರೀತಿ ಎಲ್ಲ ನಿಮ್ಗೆ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಆ ಏರಿಯಾದಲ್ಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ಅಲ್ಲೂ ಕೂಡ ಲೈಟನ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದು ಸೊ ನಿಮ್ಗೆ ಏನಾದ್ರು ನೆಕ್ಕಲ್ಲಿ ಏನಾದ್ರು ಬ್ಲಾಕ್ ಇತ್ತು, ಕೆಲವರಿಗೆ ಇಲ್ಲೆಲ್ಲ ಬ್ಲಾಕ್ ಇರುತ್ತೆ ನೋಡಿ. ಸೊ ನೆಕ್ ಏನಾದ್ರು ಬ್ಲಾಕ್ ಇತ್ತು ಅಂತ ಹೇಳಿದ್ರೆ ಸೊ ನೀವು ಆ ಏರಿಯಾದಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಬಂದು ಸೊ ನಿಮ್ಮ ಕಾಲು ಅಥವಾ ಕಾಲ್ ಬೆರಳುಗಳೇನಾದ್ರು ಬ್ಲಾಕ್ ಏನಾದ್ರು ಆಗಿತ್ತು, ಈಗ ಮಂಡಿ ಎಲ್ಲ ಇರುತ್ತೆ ನೋಡಿ, ಸೊ ಅಲ್ಲೆಲ್ಲ ಬ್ಲಾಕ್ ಆಗಿರುತ್ತೆ, ಮತ್ತೆ ಕಾ ಏನು ಕಾಲ್ ಬೆರಳುಗಳಲ್ಲಿ ಬ್ಲಾಕ್ ಆಗಿರುತ್ತೆ. ಸೊ ಹೀಗೆ ನಿಮ್ಗೆ ಬಾಡಿನಲ್ಲಿ ಯಾವ್ದಾದ್ರು ಪಾರ್ಟ್ ಅಲ್ಲಿ ಏನಾದ್ರು ಬ್ಲಾಕ್ ಇತ್ತು ಅಂತ ಹೇಳಿದ್ರೆ ನೀವು ಅಲ್ಲಿ ಯೂಸ್ ಮಾಡ್ಬೋದು. ಬಟ್ ಬಟ್ ನೀವು ಪ್ರೈವೇಟ್ ಪಾರ್ಟ್ ಹತ್ರ ಮಾತ್ರ ಯೂಸ್ ಮಾಡೋಂಗಿಲ್ಲ. ಸೊ ಅದನ್ನ ಬಿಟ್ಟು ನಿಮಗೆ ಬಾಡಿನಲ್ಲಿ ಯಾವುದೇ ಏರಿಯಾದಲ್ಲಿ ನಿಮಗೆ ಬ್ಲಾಕ್ ಇತ್ತು ಅಂತ ಹೇಳಿದ್ರೆ, ಅಂದ್ರೆ ಜೇನು ಜೈಂಟಲ್ಲೆಲ್ಲ ಬ್ಲಾಕ್ ಇರುತ್ತೆ ನೋಡಿ, ಸೊ ಅಲ್ಲೇನಾದ್ರು ಬ್ಲಾಕ್ ಇತ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ನಿಮಗೆ ಒನ್ ಮಂತ್ ಅಲ್ಲೇ ಬೇಗ ವಿಸಿಬಲ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ಈ ಒಂದು ಕ್ರೀಮ್ ನೀವು ಜಸ್ಟ್ ಅಂಡರ್ ಆರ್ಮ್ಸ್ಗಲ್ಲ, ಈ ಎಲ್ಲ ಬಾಡಿ ಪಾರ್ಟ್ಸ್ಗೂ ಕೂಡ ನೀವು ಯೂಸ್ ಮಾಡ್ಬೋದು. ಅಷ್ಟು ಬೆನಿಫಿಟ್ ಸಿಗುತ್ತೆ ಈ ಒಂದು ಕ್ರೀಮಿಂದ.
ಸೊ ಹೇಗೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಗಳಿದೆ. ಸೊ ಅದು ಯಾವ್ದು ಅಂತ ಹೇಳಿ ನೋಡೋಣ. ಸೊ ಇದರಿಂದ ನಿಮಗೆ ಬೆನಿಫಿಟ್ ಸಿಗುವಂಥದ್ದು. ಸೊ ಅದರಲ್ಲಿ ಫಸ್ಟ್ ಒನ್ ಬಂದು zero point one percent retinol ಕೊಟ್ಟಿದ್ದಾರೆ, and second one zero point five percent kojic acid ಕೊಟ್ಟಿದ್ದಾರೆ, and third one two point five percent lactic acid ಇದೆ, and fourth one two percent urea ಇದೆ. ಸೊ ಈ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಗಳು ಇರೋದ್ರಿಂದ ಸೊ ನೀವೇನಾದ್ರು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ, ಸೊ ನಿಮಗೆ ಆ ಏರಿಯಾದಲ್ಲಿ ಏನಾದ್ರು ಫೈಲೆನ್ಸ್ ಇತ್ತು ಅಥವಾ ರಿಂಕಲ್ಸ್ ಇತ್ತು, ಈಗ ಸ್ವಲ್ಪ ಸುಕ್ಕು ಗಟ್ಟಿರೋ ತರ ಎಲ್ಲ ಇರುತ್ತೆ ನೋಡಿ, ಅಂದ್ರೆ ಫುಲ್ ಡ್ರೈ ಆಗಿ ಆ ರೀತಿಲೆಲ್ಲ ಆಗಿತ್ತು ಅಂತ ಹೇಳಿದ್ರೆ, ಸೊ ಫೈಲೆನ್ಸ್ ರಿಂಕಲ್ಸ್ ಎಲ್ಲದೂ ಕೂಡ ಬಾಡಿ ಪಾರ್ಟ್ಸ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಮತ್ತೆ ಏನಾದ್ರು ಡೆಡ್ ಸ್ಕಿನ್ ಸೆಲ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಕ್ಲಿಯರ್ ಆಗುತ್ತೆ. ಡ್ರೈನೆಸ್ ಇತ್ತು ಅಂತ ಹೇಳಿದ್ರೆ ಸೊ ಅದನ್ನ ಮಾಯಶ್ಚರೈಸೇಷನ್ ಮಾಡುತ್ತೆ ಈ ಒಂದು ಇಂಗ್ರೀಡಿಯೆಂಟ್ಗಳು. And also uneven skin texture ನ ಈವನ್ ಸ್ಕಿನ್ ಟೆಕ್ಸ್ಚರ್ ಆಗಿ ಕನ್ವರ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ನಾಲ್ಕು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ ಗಳಿಂದ ನಿಮಗೆ ಬೇಗನೆ ಒಂದ್ ತಿಂಗಳಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಅಂಡ್ ಈಗ ಈ ಒಂದು ಕ್ರೀಮ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ನೋಡೋಣ. ಸೊ ಈ ಒಂದು ಕ್ರೀಮ್ ನೀವು ಯೂಸ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ನೀವು ಯಾವ ಏರಿಯಾದಲ್ಲಿ ಅಪ್ಲೈ ಮಾಡ್ತೀರಾ ಅಂತ ಹೇಳಿ ನಿಮಗೆ ಗೊತ್ತಿರತ್ತೆ ಅಲ್ವಾ. ಸೊ ಆ ಏರಿಯಾನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಡ್ರೈ ಆಗಿರ್ಬೇಕು. ಆಮೇಲೆ ಸ್ವಲ್ಪ ಕ್ವಾಂಟಿಟಿಲಿ ತಗೋಬೇಕು. ಇದು night cream, so night time ಮಾತ್ರ ನೀವು ಯೂಸ್ ಮಾಡಬೇಕು. ಸ್ವಲ್ಪ ಕ್ವಾಂಟಿಟಿಲಿ ತಗೊಂಡು ಆ ಏರಿಯಾದಲ್ಲಿ ನೀಟಾಗಿ ಅಪ್ಲೈ ಮಾಡಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ನೀವು ನೀಟಾಗಿ ಮಸಾಜ್ ಮಾಡಬೇಕು. ಅದೆಲ್ಲದೂ ಕೂಡ ಫುಲ್ ಡ್ರೈ ಆದ್ಮೇಲೆ ನೀವು ಮಲಗಲಿಕ್ಕೆ ಹೋಗ್ಬೇಕು, ಓಕೆನಾ. ಸೊ ಇಮಿಡಿಯೇಟ್ ಆಗಿ ನೀವು ಡ್ರೆಸ್ ವೇರ್ ಮಾಡೋದು ಅಥವಾ ಮಲಗಕ್ಕೆ ಹೋಗೋದು, ಸೊ ಆ ರೀತಿಲೆಲ್ಲ ಮಾಡೋ ಹಾಗಿಲ್ಲ. ಸೊ ಅದೆಲ್ಲದೂ ಕೂಡ ಡ್ರೈ ಆದ್ಮೇಲೆ ನೀವು ಮಲಗಲಿಕ್ಕೆ ಹೋಗಬೇಕು. ಅಂಡ್ ಮಾರ್ನಿಂಗ್ ನೀವು ಮಸ್ಟ್ ಅಂಡ್ should ಆ ಏರಿಯಾನ ನೀಟಾಗಿ ವಾಶ್ ಮಾಡಿ. ಸೊ ಪ್ರಾಪರ್ ಆಗಿ ನೀಟಾಗಿ ವಾಶ್ ಮಾಡಬೇಕು. ಸೊ ವಾಶ್ ಆದ್ಮೇಲೆ ನೀವು ಬಾಡಿ ಸನ್ಸ್ಕ್ರೀನ್ ಲೋಷನ್ ಅಥವಾ body moisturiser, so sunscreen moisturiser ಅಥವಾ ಸನ್ಸ್ಕ್ರೀನ್ ಲೋಷನ್ ನೀವು ಆ ಏರಿಯಾದಲ್ಲಿ ಅಪ್ಲೈ ಮಾಡಬೇಕು, ಓಕೆನಾ. ಸೊ ಹೀಗೆ ನೀವು ತ್ರೀ ಮಂತ್ಸ್ ಈ ಒಂದು ಕ್ರೀಮ್ ನ ನೀವು ಯೂಸ್ ಮಾಡಬೇಕು. ಜಸ್ಟ್ ಒನ್ ಮಂತ್ ಯೂಸ್ ಮಾಡಿ ಹಾಗೆ ಬಿಡೋದಲ್ಲ, ಒನ್ ಮಂತ್ ಅಲ್ಲಿ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಸೊ ಹೇಗೆ ಅಂತ ಹೇಳಿದ್ರೆ, ಸೊ ಈಗ ಸಪೋಸ್ ನೀವೇನಾದ್ರು ಇಲ್ಲಿ ಅಪ್ಲೈ ಮಾಡ್ತಿದ್ದೀರಾ ಅಥವಾ ಡಾರ್ಕ್ ಅಂಡರ್ ಆರ್ಮ್ಸ್ ಅಲ್ಲಿ ಏನಾದ್ರು ಸೊ ಅಂಡರ್ ಆರ್ಮ್ಸ್ ಅಲ್ಲಿ ಏನಾದ್ರು ಅಪ್ಲೈ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಅಲ್ಲಿ ಏನಾದ್ರು ಸ್ವಲ್ಪ ಡ್ರೈನೆಸ್ ಇರುತ್ತೆ ನೋಡಿ, ಈಗ ಡಾರ್ಕ್ ಇರುತ್ತೆ, ಡಾರ್ಕ್ ಸುತ್ತ ಅಂದ್ರೆ ಈಗ ಬ್ಲ್ಯಾಕ್ ಆಗಿರುತ್ತೆ ಅಲ್ವಾ. ಸೊ ಅಲ್ಲಿ ಅದ್ರ ಸುತ್ತ ನಿಮ್ಗೆ ಏನಾದ್ರು ಡ್ರೈ ಏನೋ ಫುಲ್ ಡ್ರೈ ಆಗಿ ಒಂದ್ ರೀತಿ ಸ್ಕಿನ್ ಎಲ್ಲದು ಕೂಡ ಫೈಲೆನ್ಸ್ ರಿಂಕಲ್ಸ್ ತರ ಆಗಿ ಸ್ವಲ್ಪ ಒರಟಾಗಿತ್ತು ಅಂತ ಹೇಳಿದ್ರೆ, ಸೊ ಅದೆಲ್ಲದು ಕೂಡ ಒನ್ ಮಂತ್ ಅಲ್ಲಿ ಫುಲ್ ಕ್ಲಿಯರ್ ಆಗುತ್ತೆ. ಅಂಡ್ ಆಲ್ಸೋ ಡಾರ್ಕ್ ಏರಿಯಾ ಏನಿದೆ, ಈಗ ನಿಮ್ಗೆ ಏನಾದ್ರು ತುಂಬಾ ಪಿಗ್ಮೆಂಟೇಷನ್ ಆಗಿ ಏರಿಯಾ ಆಗಿತ್ತು ಅಂತ ಹೇಳಿದ್ರೆ, ಸೊ ನಿಮಗೆ ಫಿಫ್ಟಿ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಸರಿನಾ. ಅಥವಾ ನಿಮಗೆ ಸ್ವಲ್ಪ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ, ಸೊ ನಿಮಗೆ ಒಂದು seventy five percent eighty percent ನಿಮಗೆ ರಿಸಲ್ಟ್ ಬೇಗನೆ ಸಿಕ್ಬಿಡುತ್ತೆ. ಅಂಡ್ ಸೆಕೆಂಡ್ ಮಂತ್ ಅಲ್ಲಿ ತುಂಬಾ ಹೈಪರ್ ಪಿಗ್ಮೆಂಟೇಷನ್ ಆಗಿರುತ್ತೆ ಅಂತ ಹೇಳಿದ್ನಲ್ಲ, so hyper pigmentation second month ಅಲ್ಲಿ ಫುಲ್ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅರೌಂಡ್ ನಿಮಗೆ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಅಂತೂ ಫುಲ್ ಆ ಡಾರ್ಕ್ ಏರಿಯಾ ಸೊ ಡಾರ್ಕ್ ಏರಿಯಾ ಎಲ್ಲದೂ ಕೂಡ ಕ್ಲಿಯರ್ ಆಗುತ್ತೆ. ಅಂಡ್ ಥರ್ಡ್ ಮಂತ್ ಅಲ್ಲಿ ಆ ಏರಿಯಾ ಫುಲ್ ಡಾರ್ಕ್ ಇರುತ್ತಲ್ಲ, ಅದೆಲ್ಲದೂ ಕೂಡ ಕ್ಲಿಯರ್ ಆಗಿರುತ್ತಲ್ವಾ. ಸೊ ಆ ಏರಿಯಾದಲ್ಲಿ ನಿಮಗೆ ತುಂಬಾನೇ ಹೈಡ್ರೇಷನ್ ಸಿಗುತ್ತೆ, ಆ ಏರಿಯಾ ತುಂಬಾನೇ ಮಾಯ್ಶ್ಚರ್ಡ್ ಆಗಿರುತ್ತೆ, ತುಂಬಾನೇ ಸಾಫ್ಟ್ ಆಗಿರುತ್ತೆ, ಈವನ್ ಈವನ್ ಟೋನ್ಡ್ ಸ್ಕಿನ್ ಆಗಿ ಕನ್ವರ್ಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಮಸ್ಟ್ ಅಂಡ್ should ನೀವು ತ್ರೀ ಮಂತ್ಸ್ ವರೆಗೂ ಕೂಡ ಯೂಸ್ ಮಾಡಬೇಕು. ಸೊ ಈಗ ಒಂದ್ಸಲ ಈ ಒಂದು ಕ್ರೀಮ್ ನೀವು ತಗೊಂಡ್ರೆ ಸಾಕು, ಇದು up to three to four months ವರೆಗೂ ಕೂಡ ಬರುತ್ತೆ. ಯಾಕಂದ್ರೆ because ಸ್ವಲ್ಪ ಕ್ವಾಂಟಿಟಿಲಿ ಯೂಸ್ ಮಾಡ್ತಿದ್ದೀರಲ್ವಾ. ಸೊ ಸಪೋಸ್ ನೀವೇನಾದ್ರು ಫುಲ್ ಬಾಡಿಗೆ ಏನಾದ್ರು ಬಾಡಿ ಪಾರ್ಟ್ಸ್ ಅಲ್ಲಿ ಏನಾದ್ರು ಆಗಿತ್ತು ಡಾರ್ಕ್ ಅಲ್ಲೆಲ್ಲ ಅಪ್ಲೈ ಮಾಡ್ತೀರಾ ಅಂದ್ರೂ ಕೂಡ ಒನ್ ಟೈಮ್ ನೀವು ತಗೊಂಡ್ರೆ ಸಾಕು, ನಿಮ್ ಮೀನ್ಸ್ ಸೊ ಒನ್ ಟೈಮ್ ನೀವು ಇನ್ವೆಸ್ಟ್ಮೆಂಟ್ ಆಗಿ ನೀವು ತಗೊಂಡ್ರೆ ಸಾಕು, ಫುಲ್ ನಿಮಗೆ ತ್ರೀ ಮಂತ್ಸ್ ಅಥವಾ ತ್ರೀ ಅಂಡ್ ಹಾಫ್ ಮಂತ್ಸ್ ವರೆಗೂ ಕೂಡ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಬಟ್ ನೀವು morning must and should sunscreen lotion ನೀವು ಅಪ್ಲೈ ಮಾಡಲೇಬೇಕು. ಸೊ ಈಗ ಇದ್ರ ಬಗ್ಗೆ ನಿಮ್ಗೆ ಇಷ್ಟೆಲ್ಲ ಗೊತ್ತಾಯ್ತು. ಅಂಡ್ ಈಗ ನೆಕ್ಸ್ಟ್ ಬಂದು ಈ ಒಂದು ಕ್ರೀಮ್ ಯಾರು ಯೂಸ್ ಮಾಡಬೇಕು ಅಂಡ್ ಯಾರು ಯೂಸ್ ಮಾಡಬಾರ್ದು ಅಂತ ಹೇಳಿ ನೋಡೋಣ. ಸೊ ಈ ಒಂದು ಕ್ರೀಮ್ ನೀವೇನಾದ್ರು ಪ್ರೆಗ್ನೆಂಟ್ ಲೇಡೀಸ್ ಆಗಿದ್ದೀರಾ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಆಗಿದ್ದೀರಾ ಅಥವಾ ಬಿಲೋ ಏಯ್ಟೀನ್ ಇಯರ್ಸ್ ಯಾರು ಇದ್ದೀರಾ ಅಂತ ಹೇಳಿದ್ರೆ ಸೊ ನೀವು ದಯವಿಟ್ಟು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದರಿಂದ ನಿಮಗೆ ಅಲರ್ಜಿಕ್ ರಿಯಾಕ್ಷನ್ ಆಗುತ್ತೆ. ಅಂಡ್ ಸೆಕೆಂಡ್ ಬಂದು ಯಾರು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಎಬೋ ಏಯ್ಟೀನ್ ಇಯರ್ಸ್ ಮತ್ತೆ ಗಂಡ್ ಮಕ್ಳು, ಹೆಣ್ಮಕ್ಳು. ಸೊ ನಿಮಗೆ ಏನಾದ್ರು ಈ ರೀತಿ ಪ್ರಾಬ್ಲಮ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು, ನಿಮಗೆ ರಿಸಲ್ಟ್ ಅಂತೂ ಪಕ್ಕ ಬೇಗ ಸಿಗುತ್ತೆ. ಸೊ ಈಗ ಫೈನಲ್ ಆಗಿ ಈ ಒಂದು ಕ್ರೀಮ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತ ಹೇಳಿ ನೋಡೋಣ. ಸೊ ಈ ಕ್ರೀಮ್ ಬಂದು ಫ್ರೆಂಡ್ಸ್ ನಿಮಗೆ ಫೈವ್ ಫಿಫ್ಟಿ ರುಪೀಸ್ ಅಲ್ಲಿ ಸಿಗುತ್ತೆ, ಓಕೆನಾ? ಸೊ ನೀವು ಒನ್ ಟೈಮ್ ತಗೊಂಡ್ರೆ ಸಾಕು, ಇದು ಫುಲ್ ಕ್ಲಿಯರ್ ಆಗೋರ್ಗು, ಇದು ಫುಲ್ ಖಾಲಿ ಆಗೋರ್ಗು ಕೂಡ ನೀವು ಯೂಸ್ ಮಾಡ್ಬೋದು. ಅಂಡ್ ಈ ಕ್ರೀಮ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಮತ್ತೆ ಫಾರ್ಮಸಿ ರಿಲೇಟೆಡ್ ಶಾಪ್ಸ್ ಅಲ್ಲಿ ಸಿಗುತ್ತೆ, ಕೇಳಿ ನೋಡಿ. ಸೊ ಅಲ್ಲಿ ಏನಾದ್ರು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ಸಿಗುತ್ತೆ ಅಲ್ವಾ, ನಾನು ಲಿಂಕ್ ಎಲ್ಲದು ಕೂಡ ಪ್ರೊವೈಡ್ ಮಾಡಿರ್ತೀನಿ. ಸೊ ನೀವು ಆ ಮೂಲಕ ಹೋಗಿ ಆರ್ಡರ್ ಮಾಡ್ಕೋಬಹುದು, ಓಕೆನಾ? ಸೊ I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಸೊ ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಎಲ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫುಲ್ ವಿಡಿಯೋ ವಾಚ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.